ಮೃತಪಟ್ಟ ಹಸುವನ್ನು ರಸ್ತೆ ಬದಿಯಲ್ಲಿ ಎಸೆದು ಹೋಗಿರುವ ಮಾಲೀಕ, ಕೊಳೆತು ನಾರುತ್ತಿರುವ ಸುತ್ತಮುತ್ತಲಿನ ಪರಿಸರ. ಹೌದು ವೀಕ್ಷಕರೇ, ಈ ದೃಶ್ಯ Hassan ಜಿಲ್ಲೆ ಅರಸೀಕೆರೆ ತಾಲೂಕಿನ jajuru ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬೈರನಾಯಕನಹಳ್ಳಿ ಮತ್ತು ನಾಗತಿಹಳ್ಳಿ ಕೆರೆ ಏರಿ ಮಾರ್ಗದ ಬಳಿ ಕಾಣಬಹುದಾಗಿದೆ. ಹಾಲು ಕರೆಯುವ ಸಿಂಧಿ ಹಸು ಇದಾಗಿದ್ದು, ಈ ಬೆಳವಣಿಗೆಯಿಂದ ಕೊಳೆತು ನಾರುತ್ತಿರುವ ಪರಿಸರ ಸುತ್ತಮುತ್ತಲೂ ಸೃಷ್ಟಿಯಾಗಿದೆ. ಈ ಮಾರ್ಗದಲ್ಲಿ ಸಂಚರಿಸುವ ವಾಹನಗಳ ಚಾಲಕರು ಮತ್ತು ವಿವಿಧ ಗ್ರಾಮಗಳ ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಸುವನ್ನು ಸಾಕಿದ ಮಾಲೀಕರು ತಮ್ಮ ತೋಟ ಮತ್ತು ಹೊಲ ಗದ್ದೆಗಳಲ್ಲಿ ಅಂತ್ಯ ಸಂಸ್ಕಾರ ಮಾಡದೆ ಈ ರೀತಿ ರಸ್ತೆ ಬದಿಯಲ್ಲಿ ಎಸೆದು ಹೋಗಿದ್ದು, ಮೃತಪಟ್ಟ ಹಸುವಿನ ದೇಹಕ್ಕಾಗಿ ಕಾಡು ಪ್ರಾಣಿಗಳು, ಬೀದಿ ನಾಯಿಗಳು ಬಂದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಪ್ರಾಣಕ್ಕೆ ಸಂಚಕಾರ ಬರಲಿದೆ. ಈ ಬೆಳವಣಿಗೆಗಳಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಸಂಭವವಿದ್ದು, ಸಂಬಂಧಿಸಿದ ಗ್ರಾಮ ಪಂಚಾಯಿತಿ ಆಡಳಿತವು ಕ್ರಮವಹಿಸಿ ಮೃತ ಹಸುವನ್ನು ತೆರವುಗೊಳಿಸಿ ಇಂತಹ ಬೆಳವಣಿಗೆಗಳು ನಡೆಯದಂತೆ ಗ್ರಾಮಗಳಲ್ಲಿ ಜಾಗೃತಿ ಮೂಡಿಸಬೇಕೆಂದು ಸಾರ್ವಜನಿಕರ ಪರವಾಗಿ arasivarthe ಕಳಕಳಿಯ ಮನವಿ.
Arasi Varthe, ಇದು ಸುದ್ದಿ ಸಮಯ.